ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಷ್ಟು ಬೇಗ ಈ ರೀತಿಯ ಹೀನಾಯ ಸ್ಥಿತಿ ಇವರಿಗೆಲ್ಲ ಬಂದ್ಬಿಡುತ್ತೆ ಅಂತ ಖಂಡಿತವಾಗಿ ನಾನು ಅಂದ್ಕೊಂಡಿರಲಿಲ್ಲ. ಜೂನ್ ನಾಲ್ಕರ ನಂತರ ಸೋತವರು ಗೆದ್ದಂತೆ ವಿಜೃಂಭಿಸತೊಡಗಿದರು, ಗೆದ್ದವರು ಸೋತಿದ್ದೇವೆ ಅಂತ ನೈತಿಕತೆಯನ್ನು ಕಳ್ಕೊಂಡು ಕುಸಿದ ಹಾಗೆ ಕಂಡರು. ಆದರೆ ಆರೇ ಆರು ತಿಂಗಳಲ್ಲಿ ಯಾವ ಆಡಳಿತಾರೂಢ ಪಕ್ಷ ಇದೆಯೋ ಅದು ಎಲ್ಲರನ್ನೂ ಸೇರಿಸ್ಕೊಂಡು ಇವ್ರ ಮೇಲೆ ಎರಗಿ ಬೀಳುತ್ತೆ. ಮತ್ತೊಂದು ಕಡೆ ಮನೆ ಒಳಗಡೆ ಇರುವಂಥ ಸದಸ್ಯರೇ ಇವರಿಗೆ ಅಟ್ಟಿಸ್ಕೊಂಡು ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಹೌದು, ನಾನು ಮಾತಾಡ್ತಾ ಇರೋದು Congress ಬಗ್ಗೆ, RahulGandhi ಬಗ್ಗೆ, ಸೋನಿಯಾ ಗಾಂಧಿ ಬಗ್ಗೆ, ಮಲ್ಲಿಕಾರ್ಜುನ ಮುತ್ಯ ಬಗ್ಗೆ. ಬಿಡಿ, ಭಾರತೀಯ ಜನತಾ ಪಾರ್ಟಿ ನೇರವಾಗಿ ದಾಳಿಯನ್ನು ಶುರು ಮಾಡಿದೆ, ವ್ಯಕ್ತಿಗತ ದಾಳಿಯನ್ನು ಶುರು ಮಾಡಿದೆ. ಇವರ ದೇಶದ ಕುರಿತಾಗಿ ಇವರಿಗಿರುವಂಥ ಕಳಕಳಿ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ಜಗತ್ತಿಗೆ ತೋರಿಸ್ತಾ ಇದೆ. ದೇಶದ್ರೋಹವನ್ನು ಎತ್ತಿ ಹಿಡಿತಾ ಇದೆ. ಆದರೆ ಇವ್ರದೇ ಇಂಡಿಯಾ ಅಲಯನ್ಸ್ನಲ್ಲಿ ಅದೇ ರೀತಿ ಆಗಿಬಿಟ್ರೆ ಹೆಂಗಿರುತ್ತೆ? ಎಂಥ ಆಶ್ಚರ್ಯ ನೋಡಿ. ಮೊನ್ನೆ ಮೊನ್ನೆವರೆಗೂ ನರೇಂದ್ರ ಮೋದಿನ ಕೆಳಗಿಳಿಸ್ಬೇಕು ಅಂತ ಇವರು ಎಲ್ಲರೂ ಓಡಾಡಿದರು. ಒಂದು ಕಡೆ ಅಲ್ಲ, ಎರಡು ಕಡೆ ಅಲ್ಲ, ಕಂಡ ಕಂಡ ಕಡೆ ಸಭೆ ಮಾಡಿದರು. ಪಾಟ್ನಾದಲ್ಲಿ ಮಾಡಿದರು, ಬೆಂಗಳೂರಲ್ಲಿ ಮಾಡಿದರು, ಮುಂಬೈನಲ್ಲಿ ಮಾಡಿದರು. ಇಡೀ ದೇಶದ ಯಾವ್ಯಾವ ದೊಡ್ಡ ನಗರಗಳಿದಾವೆ ಅಲ್ಲೆಲ್ಲ ಕಡೆ ಇವ್ರ ಸಭೆ. ಏನು ಒಂದಂಶದ ಕಾರ್ಯಕ್ರಮ, ನರೇಂದ್ರ ಮೋದಿನ ಕೆಳಗಿಳಿಸ್ಬೇಕು. ಇಪ್ಪತ್ತೆಂಟು ಪಕ್ಷಗಳು ಸೇರಿ ಇಡೀ ದೇಶದ ಮುಸಲ್ಮಾನರೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಪ್ರಯತ್ನ ಮಾಡಿದರೂ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗುವುದನ್ನು ತಡೆಯಲಿಕ್ಕೆ ಯಾರ ಕಡೆ ಸಾಧ್ಯ ಆಗಲಿಲ್ಲ. ಅದಾದಮೇಲೆ ಚುನಾವಣೆಯ ಮೇಲೆ ಚುನಾವಣೆ, ಚುನಾವಣೆಯ ಮೇಲೆ ಚುನಾವಣೆ, ಎಲ್ಲ Congress ಗೆ ಇನ್ನಿಲ್ಲದ ಹಾಗೆ ಪ್ರಭ ಪರಾಭವ, ಅವನತಿಯ ಅಂಚು. ಈಗ ನೋಡಿ, ಮಿತ್ರ ಪಕ್ಷ ಕಾಶ್ಮೀರದಲ್ಲಿ ಒಟ್ಟು ತೊಂಬತ್ತು ಕಾನ್ಸ್ಟಿಟ್ಯೂಯೆನ್ಸಿ ಇದು, ನಲವತ್ತೆರಡು ಕ ಸೀಟುಗಳನ್ನು ಗೆದ್ದಿದೆ. ಯಾವುದು? ನ್ಯಾಷನಲ್ ಕಾನ್ಫರೆನ್ಸು, OmarAbdullah ಅಂತ. ಅದಕ್ಕೆ ಬೇಕಾಗಿದ್ದು ಮಿನಿಮಮ್ಮು ನಲವತ್ತಾರು ಸೀಟ್ ಇರಬೇಕು, ನಲವತ್ತೆರಡು ಗೆದ್ದಿದೆ. ಆರು ಸ್ಥಾನಗಳ ಆರು ಗೆದ್ದಿರುವ ಕ್ಯಾಂಡಿಡೇಟ್ಗಳನ್ನು ಬೆಂಬಲವನ್ನು ಘೋಷಿಸಿದೆ Congress. ಅಂದರೆ Congress ಇನ ಸಹಾಯದೊಂದಿಗೆ ನ್ಯಾಷನಲ್ ಕಾನ್ಫರೆನ್ಸ್ನ OmarAbdullah ಅವರು ಈಗ ಕಾಶ್ಮೀರದಲ್ಲಿ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಆದರೆ ಆ ಮರ್ಜಿ ಇಟ್ಕೊಂಡು ಅವರು ಮಾತಾಡ್ತಾ ಇಲ್ಲ. ನಿಮ್ಮ ಮರ್ಜಿ ಇಲ್ಲ ನಮಗೆ ಅಂತ ಹೇಳ್ತಾ ಇದ್ದಾರೆ, ನಿಮ್ಮ ಜೊತೆ ಯಾವುದೇ ಒಪ್ಪಂದ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏನಂತ ಹೇಳಿದ್ರು OmarAbdullah? ಸ್ವತಃ ಲೋಕಸಭಾ ಚುನಾವಣೆಯಲ್ಲಿ ಈತ ಎಂಜಿನಿಯರ್ ರಾಶಿದ್ ಎದುರಿಗೆ ಸೋತಿರುವಂಥ ವ್ಯಕ್ತಿ OmarAbdullah, ಮತ್ತೆ ಚುನಾವಣೆಗೆ ನಿಲ್ಲಲ್ಲ ಅಂತ ಪ್ರತಿಜ್ಞೆ ಮಾಡಿದ ಮನುಷ್ಯ. ಅವರಪ್ಪ ಮತ್ತೆ ಬೆನ್ ಚಪ್ಪರಿಸಿ ಸಮಾಧಾನ ಮಾಡಿ ಮತ್ತೆ ಚುನಾವಣೆ ನಿಲ್ಲಿಸಿದ್ರು, ಗೆದ್ದುಬಿಟ್ರು. ಈಗ ಅವ್ರು ಹೇಳ್ತಾರೆ, ಯಾರಿಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ ನಂಬಿಕೆ ಇಲ್ವೋ ಅವ್ರು ಚುನಾವಣೆಗೆ ನಿಲ್ಲಬಾರದು ಅಂತ ಹೇಳ್ತಾರೆ.
ಗೆದ್ದಲ್ಲಿ ನಮ್ಮ ಪಕ್ಷದ ಗೆಲುವು ಅಂತ ಹೇಳ್ತೀರಿ, ಸೋತಲ್ಲಿ ಇದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮಿಸ್ಟೇಕು ಅಂತ ಹೇಳ್ತೀರಿ. ನಿಮ್ಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ಅನುಮಾನ ಇದ್ದರೆ ದಯವಿಟ್ಟು ಚುನಾವಣೆಗೆ ನಿಲ್ಬೇಡಿ ಅಂತ ಹೇಳ್ತಾರೆ OmarAbdullah. ಯಾರ ಬಗ್ಗೆ ಹೇಳಿದರು? Congress ಬಗ್ಗೆ ಹೇಳಿದರು. ಯಾಕೆ Congress ಬಗ್ಗೆ ಹೇಳಿದರು? Congress ಬಗ್ಗೆ ಯಾಕೆ ಹೇಳಿದರು ಅಂದರೆ, ಮೊನ್ನೆ ನಡೆದಂಥ ಸಭೆಯಲ್ಲಿ ಮಲ್ಲಿಕಾರ್ಜುನ ಮುತ್ಯ ಅವರು ಇಡೀ ದೇಶಾದ್ಯಂತ ಬ್ಯಾಲೆಟ್ ಪೇಪರ್ ವೋಟಿಂಗ್ ಶುರು ಮಾಡಿಸುವಂಥ ಅಭಿಯಾನ ಮಾಡೋಣ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಮ್ಮ ಆಂದೋಲನ ನಡೆಯುತ್ತೆ, ಇನ್ನೊಂದು ಸಲ RahulGandhi ಅವರು ಭಾರತ್ ಜೋಡೋ ಯಾತ್ರೆ ರೀತಿಯಲ್ಲಿ ಎಲ್ಲ ಕಡೆ ಸಂಚಾರ ಮಾಡ್ತಾರೆ, ಪಾದಯಾತ್ರೆ ಮಾಡ್ತಾರೆ, ಬ್ಯಾಲೆಟ್ ಪೇಪರ್ ವೋಟಿಂಗ್ ಆಗಿ ನಮ್ಮ ಅಭಿಯಾನ ಶುರುವಾಗತ್ತೆ ಅಂತ ಹೇಳಿಕೆಯನ್ನು ಕೊಟ್ಟರು. ಯಾವಾಗ Congress ಈ ರೀತಿ ಶಿಲಾಯುಗಕ್ಕೆ ಹೋಗತ್ತೆ ಅಂತ ಗೊತ್ತಾಗುತ್ತೋ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕ್ಯಾಕರಿಸಿ ಉಗಿಲಿಕ್ಕೆ ಶುರು ಮಾಡಿದರು. ಒಬ್ಬರಲ್ಲ ಇಬ್ಬರಲ್ಲ ಎಲ್ಲರೂ ಇವರಿಗೆ ಉಗಿಲಿಕ್ಕೆ ಶುರು ಮಾಡಿ ಫಸ್ಟ್ ಇವರದೇ KartiChidambaram ಹೇಳಿದರು. ಏನಂತ ಹೇಳಿದರು? ಇಲ್ಲಿವರೆಗೂ ನಾನು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನಲ್ಲೇ ಗೆದ್ಕೊಂಡು ಬಂದ ಮನುಷ್ಯ, ನನ್ನ ಆ ರೀತಿ ಹ್ಯಾಕ್ ಮಾಡಿ ಸೋಲಿಸೋದಾಗಿದ್ರೆ ಯಾವತ್ತೂ ಇವರು ಸೋಲಿಸ್ಬೋದಿತ್ತು, ಹಾಗೆ ಹ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನನಗೆ ನೂರಕ್ಕೆ ನೂರರಷ್ಟು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ ವಿಶ್ವಾಸಾರ್ಹತೆ ಇದೆ ಅಂತ ಹೇಳಿದ್ರು. ಯಾವತ್ತು ಹೇಳಿದರು? ಯಾವತ್ತು ಮಲ್ಲಿಕಾರ್ಜುನ ಮುತ್ಯ ಅವರು ಪ ಮೀಟಿಂಗ್ ಮಾಡಿ ಇನ್ಮೇಲೆ ನಾವು ಅಭಿಯಾನ ಮಾಡ್ತೀವಿ ಅಂತ ಹೇಳ್ತಾರೋ, ಮಾರನೇ ದಿವಸ ಬೆಳಗ್ಗೆ KartiChidambaram ಅವರ ಸ್ಟೇಟ್ಮೆಂಟ್ ಬರುತ್ತೆ. ಇದಕ್ಕಿಂತ ಮುಜುಗರವನ್ನುಂಟು ಮಾಡಬಹುದಾದಂಥ ಯಾವುದಾದ್ರೂ ವಿಚಾರ Congress ಇದೆಯಾ? ನಾಚಿಗಿರ್ಲಾರ್ದವ್ರು ಏನೂ ವ್ಯತ್ಯಾಸ ಆಗಂಗಿಲ್ರಿ. ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನು ಬಿಟ್ಬಿಟ್ರೆ ಏನು ಬೇಕಾದ್ರೆ ಅನ್ಕೊಳ್ರಿ, ದಪ್ಪ ಚರ್ಮ. ಅದಾದಮೇಲೆ OmarAbdullah ಶುರು ಮಾಡಿದರು. Omar ಅಬ್ದುಲ್ಲಾಗೆ ಆರು ಸೀಟ್ಗಳನ್ನ ಕೊಟ್ಟು ಸರ್ಕಾರ ಬರಲಿ ಕಾರಣೀಭೂತ ಆದಂಥ Congress. ಆದರೆ ಇದ್ರ ಬಗ್ಗೆ ಯಾವುದೇ ಮುಲಾಜನ್ನ ಇಟ್ಕೊಂಡಿಲ್ಲ OmarAbdullah. OmarAbdullah ಹೇಳ್ತಾರೆ ಚುನಾವಣೆಗೆ ನಿಲ್ಬೇಡಿ ನೀವು ಅಂತ. ಗೆದ್ದಲ್ಲಿ ನಮ್ಮ ಗೆಲುವು ಅಂತೀರಿ, ಸೋತಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅಂತೀರಿ, ಇದು ಯಾವ ನ್ಯಾಯ ನಿಮ್ಮದು ಅಂತಾರೆ. ಅವ್ರಿಗೆ Congress ಕೈ ಬಿಟ್ಟು ಹೋದ್ರು ಏನೂ ಬೇಜಾರಿಲ್ಲ, ನಾಲ್ಕು ಜನ ಯಾರಾದರೂ ಪಕ್ಷೇತರನ್ನು ಸ್ವತಂತ್ರ ಕರ್ಕೊಂಬಂದು ಸರ್ಕಾರ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ನೂರಕ್ಕೆ ನೂರರಷ್ಟು ನಂಬಿಕೆ ಇದೆ. Congress ಲ್ಲಿ ಸರ್ಕಾರದ ಭಾಗ ಆಗಿಲ್ಲ. ಯಾಕೆ ಸರ್ಕಾರದ ಭಾಗ ಆಗಿಲ್ಲ? ಉಪಮುಖ್ಯಮಂತ್ರಿ ಸ್ಥಾನ ಬೇಕು ನಮಗೆ. ನೋಡಿ ಹೆಂಗಿದೆ RahulGandhi Mallikarjuna ಮುತ್ಯ, ಅದು ಬಂದಿರೋದು ಆರು ಸೀಟು, ಇಪ್ಪತ್ತೊಂಬತ್ತು ಸೀಟು ಅಲ್ಲಿ ಜಮ್ಮುನಲ್ಲಿ ಚುನಾವಣೆಯಲ್ಲಿ ಹೋರಾಟನೇ ಮಾಡಲಿಲ್ಲ ಭಾರತೀಯ ಜನತಾ ಪಾರ್ಟಿ ವಿರುದ್ಧ. ತಿರ್ಗಾ ಮುರುಗ ತಿರ್ಗಾ ಮುರುಗಿ ಬಂದು ಕಾಶ್ಮೀರದಲ್ಲಿ ಮೇಲ್ಗಡೆ ಶ್ರೀನಗರ ಸುತ್ತಮುತ್ತಲು ಬಾರಾಮುಲ್ಲಾ, ಅನಂತನಾಗ್ ಆ ಪ್ರದೇಶದಲ್ಲಿ ಪ್ರಚಾರಕ್ಕೆ ಓಡಾಡ್ತಾರೆ. ನಮ್ಮ ಪ್ರದೇಶದಲ್ಲಿ ನೀವು ಯಾಕ್ರಿ ಓಡಾಡ್ತೀರಾ, ಅಲ್ಲಿ ಹೋಗ್ರಿ ಜಮ್ಮುನಲ್ಲಿ, ಅಲ್ಲಿ ಬಿ ಜೆ ಪಿ ಚುನಾವಣೆಗೆ ನಿಂತಿರೋದು, ಅವ್ರ ವಿರುದ್ಧ ನಿಮ್ಮ ಫೈಟ್ ಆಗಿ ಗೆದ್ಕೊಂಬನ್ನಿ ಅಂತ ಒಮರ್ ಅಬ್ದುಲ್ ಓಡಿಸ್ತಾರೆ. ಇವ್ರು ಹೋಗಕ್ಕೆ ತಯಾರಿಲ್ಲ. ಕೊನೆಗೆ ಉಪಮುಖ್ಯಮಂತ್ರಿ ಸ್ಥಾನ ಕೇಳಿದ್ರು, ಕೊಡಲ್ಲ ಅಂದ್ರೆ ಅವರು. ಹಾಗಾದರೆ ನಾವು ಹೊರಗಿನಿಂದ ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಸಂ ಸಂಪುಟದ ಭಾಗ ಆಗೋದಿಲ್ಲ, ಬೇಡ ಆಗಬೇಡ್ರಿ ಅಂದರು. ಅಂದರೆ Congress ನ್ನು ಇವ್ರು ಯಾರು ಈಗ ಲೆಕ್ಕಕ್ಕೆ ಹಿಡಿದ್ರು. ಈಗ ಮುಂದುವರೆದ ಭಾಗ ಹೇಳ್ತೀನಿ. ನಿನ್ನೆ Number two in T M C, Trinamool Congress, Mamata ಬೇಗಮ್ದು AbhishekBanerjee, Mamata Begum ಅವರ ಸೋದರಳಿಯ. ಆತ ಹೇಳ್ತಾನೆ, ಯಾರಾದರೂ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ಮಾತಾಡೋರು ಸರಿ ಇಲ್ಲ ಅಂತ ಹೇಳೋರು ಮೊದಲು ಡೆಮೋ ಕೊಡಬೇಕು, ಹ್ಯಾಕ್ ಮಾಡಿ ತೋರಿಸ್ಬೇಕು. ಯಾರಿಗೆ? ಚುನಾವಣಾ ಆಯೋಗಕ್ಕೆ ನೋಡಿ ಯಾವ ರೀತಿ ಹ್ಯಾಕ್ ಮಾಡಬಹುದು, ಈ ರೀತಿ ಹ್ಯಾಕ್ ಆಗಿರುತ್ತೆ ಅಂತ ಡೆಮೋ ತೋರಿಸ್ಲಿಕ್ಕೆ ಸಹ ತಯಾರಿರಬೇಕು. ಆದರೆ ಟೆಕ್ನಿಕ್ಯಾಲಿಟಿ ಗೊತ್ತಿರಬೇಕು, ಆ ರೀತಿಯಾದಂಥ ದಾಖಲಾತಿಗಳನ್ನ ಇರ್ಕೋಬೇಕು. ಅಂಥವ್ರು ಮಾತ್ರ ಅದ್ರ ಬಗ್ಗೆ ಮಾತಾಡಬೇಕು. ಸುಮ್ಮ ಸುಮ್ಮನೆ ವೋಟಿಂಗ್ ಮಷಿನ್ ಸರಿ ಇಲ್ಲ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂತ ಹೇಳ್ಕೊಂಡು ಓಡಾಡಬಾರ್ದು. ಏಕೆಂದರೆ ಈ ದೇಶದಲ್ಲಿ ಚುನಾವಣೆಯಲ್ಲಿ ಯಾವ ಪಕ್ಷ ಗೆಲ್ಲುತ್ತೆ, ಯಾವ ಪಕ್ಷ ಸೋಲತ್ತೆ ಅಂತ ಆಡಳಿತಾರೂಢ ಪಕ್ಷಗಳಿಗೆ ಗೊತ್ತಿರೋದಿಲ್ಲ. ಹಾಗೆಲ್ಲ ಮಾತಾಡಿ ಜನರಲ್ಲಿ ಗೊಂದಲವನ್ನು ಉಂಟು ಮಾಡಬಾರದು. ತಾಕತ್ತಿದ್ರೆ ಚುನಾವಣಾ ಆಯೋಗಕ್ಕೆ ಹೋಗಿ ರುಜುವಾತು ಪಡಿಸಬೇಕು ಅಂತ Congress ಗೆ ಬುದ್ಧಿ ಹೇಳಿದ್ದಾರೆ. ಅಲ್ಲಿಗೇನಾಯಿತು? Congress ಜೊತೆ ಟಿ ಎಂ ಸಿ ಇಲ್ಲ, Congress ಜೊತೆ ನ್ಯಾಷನಲ್ ಕಾನ್ಫರೆನ್ಸ್ ಇಲ್ಲ, ಯಾವ ಪಕ್ಷಗಳು ಕೂಡ RahulGandhiಯ ಜೊತೆ ನಿಲ್ಲಲಿಕ್ಕೆ ಸಿದ್ಧರಿಲ್ಲ. ಇದಕ್ಕೆ ಕಾರಣ ಏನು? RahulGandhi ಅವರಿಗೆ ವಿಷಯಾಧಾರಿತ ಹೋರಾಟ ಮಾಡುವಂಥ ಪ್ರೌಢಿಮೆ ಇಲ್ಲ. ಗುಲಾಮಗಿರಿ ಮಾಡುವಂಥ ಅವರ ವಂದಿ ಮಾಗದರಿದಾರಲ್ಲ, ಅವ್ರು ಯಾರು ಬುದ್ಧಿ ಹೇಳೋದಿಲ್ಲ. ಮಲ್ಲಿಕಾರ್ಜುನ ಮುತ್ಯ ಅರವತ್ತು ವರ್ಷ ರಾಜಕೀಯ ಮಾಡಿದ ವ್ಯಕ್ತಿ ಸೋನಿಯಾ ಗಾಂಧಿ ಅವರಿಂದ ನಾನು ಇವತ್ತು ಈ ಸ್ಥಾನಕ್ಕೆ ಬಂದು ಕೂತಿದ್ದೀನಿ ಅಂತ ಆ ರೀತಿಯಾದಂಥ ವಿದೂಷಕ ಕೆಲಸವನ್ನು ಮಾಡ್ತಾರೆ. ಇದು ರೋಸಿಗಿಟ್ಟು ಹೋಗಿದೆ ಎಲ್ಲ ಪಕ್ಷಕ್ಕೆ. ಇವ್ರನ್ನ ಇಟ್ಕೊಂಡು ನಾವು ನಾಯಕತ್ವವನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕಾಗಲ್ಲ ಅಂತ ಮಮತಾ ಬೇಗಂ ನಾನು ಲೀಡರ್ ಆಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅಡಾನಿ ಬಗ್ಗೆ ಮಾತಾಡಬೇಡಿ ಅಂತ ಶರದ್ ಪವಾರ್ ಪಕ್ಷದಿಂದ ಹಿಡಿದು ಎಲ್ಲ ಪಕ್ಷಗಳು RahulGandhi ಉಗೀತಾ ಇದ್ದಾವೆ. ಈತ ಮನುಸ್ಮೃತಿಯನ್ನು ಹಿಡ್ಕೊಂಡು ಓಡಾಡ್ತಾ ಇದ್ದಾನೆ. ಮನುಸ್ಮೃತಿ ಬುಕ್ಕೇ ಯಾರು ಇಟ್ಕೊಂಡಿರಲ್ರಿ ಹಿಂದೂಗಳು ಯಾರ ಮನೇಲಿವೆ. ಈ ಕಾಲಕ್ಕೆ ಅದು ಅಪ್ರಸ್ತುತ. ಆದರೆ ಅದನ್ನ ಇಟ್ಕೊಂಡು ರಾಜಕೀಯ ಮಾಡಲಿಕ್ಕೆ ಓಡಾಡ್ತಾ ಇದ್ದಾರೆ RahulGandhi. ಯಾವ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಂದ್ ಮಾಡಿಸಿ ಬ್ಯಾಲೆಟ್ ಪೇಪರ್ ಶುರು ಮಾಡಿಸ್ಬೇಕು ಅಂತ ಮಲ್ಲಿಕಾರ್ಜುನ ಮೂರ್ತಿ ಹೇಳಿದರು. ಅವರಿಗೆ ಶಾಲಿನಲ್ಲಿ ಏನು ಇಡಬೇಕು ಅದನ್ನ ಇಟ್ಕೊಂಡು ಎಲ್ಲರೂ ಹೊಡಿತಾ ಇದ್ದಾರೆ. ಮುತ್ತೆ ಅವರು ಏನು ಉತ್ತರ ಕೊಡ್ತಾರೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.